ನೋಡಿ ಲಾರಿ ಚಾಲಕರು ಹೇಗೆ ಅಡುಗೆ ಮಾಡ್ತಿದ್ದಾರೆ ಅಂತ ನೋಡೋಣ ಅವ್ರು ಹೇಗೆ ಅಡುಗೆ ಮಾಡ್ತಿದ್ದಾರೆ ಅಂತ ಅದರಲ್ಲಿ ಲಾರಿ ಹತ್ತೋಣ ಏನು ಮಾಡ್ತಿದ್ದಾರೆ ಅಂತ ಓಕೆ ಹಾಂ ಬೈ ಥೋಡ ರಿಮೂವ್ ಕಣ್ಣ ನೋಡಿ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ ಫ್ರಂಟ್ ಗ್ಲಾಸ್ ಇರೋದಲ್ಲೇ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ನಾನು ತೆಗಿಯೋಕ್ಕೆ ಹೇಳಿದೆ ಅವ್ರಿಗೆ ಬೆಳಕು ಬರಲಿ ಅಂತ ಸೊ ತೆಗಿತಾ ಇದ್ದಾರೆ ಇವಾಗ ಓಕೆ ಇಲ್ಲಿ ಗ್ಯಾಸ್ ಇಟ್ಕೊಂಡಿದ್ದಾರೆ ಗ್ಯಾಸ್ ಕ ರಾಜು ಕನ್ನಡ ಮಾಲಮ್ ಮಾಲಮ್ ಹಿಂದಿ ಹಿಂದಿ ಮೇರೆ ಕೋ ತೋಡ ಟಿಫನ್ ರೈಸ್ ರೈಸ್ ಓ

बीच में किधर भी होटल में खाएगा सोएगा उधर पार्किंग में रहेगा के गाड़ी इन होटल में क्या आपका उधर भाजी रोटी रोटी तंदूरी रोटी हां कोई सा भी भाजी दाल फ्राई ओके चिकन मसाला ओके एक मसाला ये मसाला। चिकन आइटम नॉन वेज का वो भी वो भी उधर बिरयानी मटन बिरयानी चिकन बिरयानी ओके मटन बिरयानी चिकन बिरयानी इधर का चिकन नहीं प्रिपेयर करना इधर भी करते करते

ಶೇಖರ ಅಣ್ಣ ಶೇಖರಿ ಶೇಖ ಪ್ರಾಬ್ಲಮ್ನ ಅಣ್ಣ ಗ್ಯಾಸ್ ಗ್ಯಾಸ್ ಹಾಂ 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 ಓ ಲಾರಿ ಮೇಲುಗಡೆನೇ ಮಾಡ್ತಾ ಇದ್ದಾರೆ ಇವರು ದೊಡ್ಡ ಲಾರಿ ಏನು ಮಾಡ್ತಿದ್ದಾರೆ ನೋಡೋಣ ಮೇಲೆ ಹತ್ತಿಬಿಟ್ಟು ಏನು ಟಿಫನ್ ಮಾಡ್ತಿದ್ದಾರೆ ನೋಡೋಣ ಅಯ್ಯಪ್ಪ ಇಲ್ಲಿ ಹತ್ತಿಬಿಡೋಣ ಹತ್ತಿಬಿಟ್ಟು ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಅಯ್ಯಪ್ಪ ನೋಡಿಯಾ ಪಾಪ ಲಾರಿ ಚಾಲಕ್ರದು ಕತೆ ಏನು ಅಂತ ಹೆಂಗೆ ಪ್ರಿಪೇರ್ ಮಾಡ್ತಿಲ್ಲ ನೋಡಿ ಅದ್ರದ್ದು ನೋಡಿ ಏ ರೈಸ್ ಹೋಗ ಆಲ್ರೆಡಿ ಅಭಿಕ್ ಪ್ರಿಪೇರ್ ಕರ್ತಾನಾ ಆ ಹೋ ಹೋ ನೀರು ಹಾಕಿಟ್ಟಿದ್ದಾರೆ ರೈಸ್ಗೆ ಓ ಸ್ಟವ್ ಇಲ್ಲಿ ಇಟ್ಕೊಂಡಿದ್ದೀರಾ ಓ ಸ್ಟವ್ ಇದೆ ಏ ಪೆಟ್ರೋಲ್ ಪೆಟ್ರೋಲ್ ಸ್ಟವ್ನಾ ಡೀಸೆಲ್ನ ಡೀಸೆಲ್ ಸ್ಟವ್ ಇಟ್ಕೊಂಡಿದ್ದಾರೆ ಓಕೆ ಅಪ್ಕ ನಾಮ್ ಬೈ ಸಂಜಯ್ ಕುಮಾರ್ ಸಂಜಯ್ ಕುಮಾರ್ ನಾನಿ ಆಯಿತು ಡ್ರೈವರ್ ಸೀಟ್ ಅಲ್ಲಿ ಕುಳಿತಿದ್ದು ಆಯ್ತು ಈ ಏರಿಯಾ ಬಂದು ಬೊಮ್ಮಸಂದ್ರ ಮತ್ತು ಚಂದಾಪುರ ಮಾರ್ಗ ಮಧ್ಯೆ ಇರುವ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರುವ ಲೇಬೆ ಇಲ್ಲಿ ಲಾರಿ ಚಾಲಕರು ವಿಶ್ರಾಂತಿ ಪಡೆಯಲಿಕ್ಕೆ ನಿಲ್ಲಿಸುತ್ತಾರೆ ಮತ್ತೆ ಅಡಿಗೆ ಊಟ ಇನ್ನಿತರ ಮಾಡಿ ಮುಗಿಸ್ತಾರೆ ನೀವು ನೋಡ್ತಾ ಇರಬಹುದು ಫೆಸ್ಟೋ ಕಂಪನಿಯ ಮುಂಭಾಗ ಮತ್ತು ಬಿಟಿಎಲ್ ಕಾಲೇಜಿನ ಹತ್ತಿರದಲ್ಲಿರುವಂತಹ